ಹಾಯ್ ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಸಾಂಗ್ ಜೊತೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಸಾಂಗು, ಪೂರ್ತಿಯಾಗಿ ಕೇಳಿ. ಹಾಗೆ ನನ್ನ ಮೇನ್ ಹೆಡ್ಡಿಂಗ್ ನೋಡಿದಾಗಲೇ ಯಾವ ಸಾಂಗ್ ಅಂತ ನಿಮಗೆ ಗೊತ್ತಾಗಿರುತ್ತೆ. ದಿಗಂತ್ ಹಾಗೂ ಅಂದ್ರಿತಾ ರೈ ಅಭಿನಯದ Manasaare ಸಿನಿಮಾದ ಸಾಂಗ್ ಇದು. ಮೂವಿ ಅಂತೂ ತುಂಬಾ ಚೆನ್ನಾಗಿದೆ, ನಾನು ನೋಡಿದ್ದೀನಿ. ನೀವು ಸಹ ಒಂದು ಸತಿ ಮೂವಿ ನೋಡಿ ಸಾಂಗ್ ಕೇಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನಂತೂ ಖಂಡಿತ ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನಂತೂ ಮರಿಲೇಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ನೋಡಿ ಏನಾದರೂ ಸ್ವಲ್ಪ ತಪ್ಪಿದರೆ ಒಂದು ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ನ ಹಾಡ್ತಾ ಇದ್ದೀನಿ, ಬನ್ನಿ ಕೇಳೋಣ.
ನಾ ನುಡಿವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ, ನಾ ನುಡಿವ ಮೊದಲೇನೆ ತೊದಲುತ್ತಿದೆ ಹೃದಯವಿದು ಒಳಗೊಳಗೆ, ನಾ ನಡೆಯುವ ಮೊದಲೇನೆ ಎಳೆಯುತ್ತಿದೆ ದಾರಿ ಇದು ನಿನ್ನೆಡೆಗೆ, ನಾ ಅರಿವ ಮೊದಲೇನೆ ಉರಿಯುತ್ತಿದೆ ದೀಪವಿದು ನನ್ನೊಳಗೆ, ಒಂದು ಬಾರಿ ಹೇಳು ಮೆಲ್ಲಗೆ ಯಾರು ಯಾರು ನೀ ನನಗೆ, ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ. ತಿಳಿಯದೆ ನನಗೆ ಹುಡುಕಿವೆ ನಿನ್ನ ನನ್ನೆಯ ಕಣ್ಣು, ಸಿಹಿ ಸಂಕಟ ಸಾಕಾಗಿದೆ ಮುಂದೇನು, ಕಲಿಯದೆ ಮನವು ಕುಣಿಯುವುದನ್ನು ಕಂಡರೆ ನೀನು, ನಾನು ನನ್ನ ಪಾಡಿಗಿರಲು ಯಾಕೆ ಕಂಡೆ ನೀ ನನಗೆ, ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ. ಕನವರಿಕೆಯಲಿ ನಿನ್ನಯ ಹೆಸರೇ ಕರೆದಿದೆ ಹೃದಯ, ನನಗೇತಕೆ ನನ್ನ ಮೇಲೆಯೇ ಈ ಸಂಶಯ, ಬರಿ ಕನಸಿನಲಿ ಆಗುವ ಯಾಕೆ ನಿನ್ನೆಯ ಇನೆಯ, ಹೇಳು ಒಮ್ಮೆ ಹೇಳು ಇದುವೆ ಪ್ರೀತಿಯೆಂದು ನೀ ನನಗೆ. ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ. ನಾ ನುಡಿವ ಮೊದಲೇನೆ ತೊದಲುತ್ತಿದೆ ಹೃದಯವಿದು ನನ್ನೊಳಗೆ. ನಾ ನಡೆವ ಮೊದಲೇನೆ ಸೆಳೆಯುತ್ತಿದೆ ದಾರಿಯಿದು ನಿನ್ನೆಡೆಗೆ. ನಾ ಅರಿವ ಮೊದಲೇನೆ ಉರಿಯುತ್ತಿದೆ ದೀಪವಿದು ನನ್ನೊಳಗೆ. ಒಂದು ಬಾರಿ ಹೇಳು ಮೆಲ್ಲಗೆ ಯಾರು ಯಾರು ನೀ ನನಗೆ.
ನಾ ನುಡಿವ ಮೊದಲೇನೆ ತೊದಲುತ್ತಿದೆ ಹೃದಯವಿದು ಒಳಗೊಳಗೆ. ನಾ ನಡೆವ ಮೊದಲೇನೆ ಎಳೆಯುತ್ತಿದೆ ದಾರಿಯಿದು ನಿನ್ನೆಡೆಗೆ. ನಾ ಅರಿವ ಮೊದಲೇನೆ ಉರಿಯುತ್ತಿದೆ ದೀಪವಿದು ನನ್ನೊಳಗೆ. ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ.
Thank you. ಹಾಡನ್ನು ಪೂರ್ತಿಯಾಗಿ ಕೇಳಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನಂತೂ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye, take care.